ಕೊನೆಗೂ ನಾನು you I ನೋಡಿದೆ. You I ಅನ್ನೋದು ಪಿಕ್ಚರ್ ಅಲ್ವೇ ಅಲ್ಲ. ಯಾವನಾದ್ರು ಪಿಕ್ಚರ್ ಅನ್ಕೊಂಡು ಪಿಕ್ಚರ್ ನೋಡಕ್ ಹೋದ್ರೆ ಪಿಕ್ಚರ್ ಅಲ್ವೇ ಅಲ್ಲ ಅದು. ಫಸ್ಟೇ ಹೇಳ್ಬಿಟ್ಟಿದೀನಿ, ಅರ್ಥ ದೇವರಣೆಗಳು ಆಗಲ್ಲ ನಿಮ್ಗೆ. ಯಾಕೆಂದ್ರೆ ನೀವು ಬುದ್ಧಿವಂತರು ಅನ್ಕೊಂಡಿರೋ ದಡ್ಡ ನನ್ ಮಕ್ಳು. ಓಪನ್ ಆಗಿ ಹೇಳ್ತೀನಿ, Upendra ಅವರ ಹೇಳೋದ್ಮೇಲೆ ನಾನು ಹೇಳ್ತೀನಿ ಇನ್ಮೇಲೆ ಓಪನ್ ಆಗಿ, ತಲೆನೇ ಕೆಡ್ಸ್ಕೊಬಾರ್ದು. ನೀವೆಲ್ಲ ಬುದ್ಧಿವಂತರು ಅನ್ಕೊಂಡಿರೋ ದಡ್ಡ ನನ್ ಮಕ್ಳು. ಯಾಕಂದ್ರೆ ನೀವು ಈಗಲೂ ಅದನ್ನ ಪಿಕ್ಚರ್ ತರ ನೋಡಕ್ ಹೋಯ್ತಾ ಇದ್ದೀರಾ, ಅದಕ್ಕೆ ಏನು ಅರ್ಥ ಆಯ್ತಿಲ್ಲ. ಪಿಕ್ಚರ್ ತರ ನೋಡಕ್ ಹೋಗ್ಲೇಬೇಡಿ. ಫಸ್ಟ್ ಆಫ್ ಆಲ್ ನೋಡಂಗಿದ್ರೆ ಅದನ್ನ ಪಿಕ್ಚರ್ ಅನ್ಕೊಂಡು ಹೋಗ್ಲೇಬೇಡಿ. ನೀವೇ ಆ ಪಿಕ್ಚರ್ ಅನ್ನೋದ್ ಬದಲು ಆ ಜಗತ್ತು you I ಅನ್ನೋ ವರ್ಲ್ಡ್ ಏನಿದೆ ಅದ್ರೊಳಗಡೆ ನೀವು ಒಬ್ರು ಅನ್ಕೊಂಡು ನೋಡಿ, ಎಲ್ಲ ಕಾಣಿಸುತ್ತೆ. ಒಂದು ಸೆಕೆಂಡ್, ಒಂದೇ ಒಂದು ಸೆಕೆಂಡ್ ಪಿಕ್ಚರ್ ಸ್ಟಾರ್ಟ್ ಆಗಿ, ಪಿಕ್ಚರ್ ಅಂತೀನಿ, ಅದು ವರ್ಲ್ಡ್ ಕ್ರಿಯೇಟ್ ಆಗುತ್ತಲ್ಲ, ಆ ವರ್ಲ್ಡ್ ಒಳಗಡೆ ನಾನು ಇದೀನಿ ಅಂತಾನೆ ಹೋಗಿ ನೋಡಿ ಗೊತ್ತಾಗುತ್ತೆ. ಇದೇ ಪಿಕ್ಚರ್ ಅನ್ಕೊಂಡು ನೋಡಕ್ ಹೋದ್ರೆ ಏನಂದ್ರೆ ಏನು ಅರ್ಥ ಆಗಲ್ಲ. ಬಟ್ ನೀವು ಆ ಪ್ರಪಂಚದ ಕಡೆ ಬದುಕ್ತಿದೀವಿ ಅಂತ ಅನ್ಕೊಂಡು ನೋಡಿದ್ರೆ ಎಲ್ಲ ಅರ್ಥ ಆಗುತ್ತೆ. ಸೊ ಇದನ್ನ ಅವರು ಅವರಿಂದ ಟ್ರೈ ಟ್ರೈ ಮಾಡ್ತಾರೋ ತೋರ್ಸೋದಕ್ಕೆ. ಎಲ್ಲ ಐತೆ. ಇದೇನಪ್ಪ, ಎಷ್ಟೊಂದು ಜನ ನಾನು ಥಿಯೇಟರ್ ನೋಡ್ಬೇಕಾದ್ರೂ ಅಷ್ಟೇ, ಎಷ್ಟೊಂದು ಜನ ಹಂಗೆ ಹಿಂಗೆ ಅಂತ ಮಾತಾಡ್ತಿದ್ರೆ ಹಂಗೆ ರಪ್ ರಪ್ ಅಂತ ಕಪ್ ಕಪಾಳ ಕೊಡ್ಬಿಡೋಣ ಅನ್ನೋ ಸ್ಕೋಪ ಬರ್ತಿತ್ತು. Not because ಅವ್ರ ಅರ್ಥ ಆಯ್ತಲ್ಲ ಅಂತಲ್ಲ, ಎಂತ ಸ್ಟುಪಿಡ್ ಆಗಿ ಮಾತಾಡ್ತಾರೆ, ನಂಗೆ ಅರ್ಧ ಅರ್ಥ ಆಗ್ತಿಲ್ಲ. ನಮ್ ಜನ ಪಿಕ್ಚರ್ನ ಎಕ್ಸೆಪ್ಟ್ ಮಾಡಕ್ಕೆ ರೆಡಿ ಇಲ್ಲ. ತಲೆ ಒಡೆ ಹುಳ ಬಿಡ, ಹುಳನೇ ಇರ್ಲಿಲ್ವಲ್ಲ ಗುರು ಇದ್ರಲ್ಲಿ, ಯಾವ ನನ್ನ ಮಗ ಹೇಳ್ದ ಇದು ಹುಳ ಐತೆ ಅಂತ. ಇದ್ರೆ ಏನು ಹುಳನೇ ಇಲ್ಲ. ಆನೆಸ್ಟ್ ರಿವ್ಯೂ ಅಂತ ಲೌಡ, ಯಾವ ಆನೆಸ್ಟ್ ರಿವ್ಯೂ ನಾನು ನೋಡೇ ಇಲ್ಲ ಆನೆಸ್ಟ್ ರಿವ್ಯೂ ಅಂತ. ಆನೆಸ್ಟ್ ರಿವ್ಯೂ ಅಂದ್ರೆ ಏನು? ರಿವ್ಯೂ ಅಂದ್ರೆ ಫಸ್ಟ್ ಆಫ್ ಆಲ್ ಏನು, ಈ ಈ ಪ್ರಾಡಕ್ಟು ಅಥವಾ ಇದನ್ನೇನೋ ನೋಡಿದೀವಿ, ಚೆನ್ನಾಗಿತ್ತೋ ಚೆನ್ನಾಗಿಲ್ವೋ, ಏನಕ್ಕೆ ಚೆನ್ನಾಗಿತ್ತು ಏನಕ್ಕೆ ಚೆನ್ನಾಗಿಲ್ಲ ಅಷ್ಟೇ ಹೇಳ್ಬೇಕು. ಈ ನನ್ನ ಮಕ್ಳು ಒನ್ ಲೈನ್ ಕತೆ ಅಂತೆ, ಆ ಡೈರೆಕ್ಟರ್ ಮಾಡೋದಂತೆ, ಈ ಡೈರೆಕ್ಟರ್ ಮಾಡೋದಂತೆ, ಈ ಕಂಪ್ನಿದಂತೆ, ಅದು ಆಳು ಮುಳು ಕಡ್ಡಿ ಕಸ ಅಂತ ಹೇಳ್ತಾರೆ. ಅದು ಬಂದ್ಬಿಟ್ಟು ಎಕ್ಸ್ಪ್ಲನೇಷನ್, ಅದನ್ನ ಎಕ್ಸ್ಪ್ಲನೇಷನ್ ಅಂತಾರೆ, ರಿವ್ಯೂ ಅಲ್ಲ. ರಿವ್ಯೂ ಅಂದ್ರೆ ಏನ್ ಹೇಳಿ, ಚೆನ್ನಾಗಿತ್ತ ಚೆನ್ನಾಗಿಲ್ವ ಅಷ್ಟೇ ಹೇಳ್ಬೇಕು. ಅದು ಬಿಟ್ಬಿಟ್ಟು ಆಳು ಮುಳು ಕಡ್ಡಿ ಕಸ ಎಲ್ಲ ತೋರಿಸ್ಬಿಟ್ಟು ಇಕ್ಬಿಟ್ಟು ತೋರಿಸ್ತಾರೆ, ಅದನ್ನ ರಿವ್ಯೂ ಅಂತಾರೆ. ನನ್ನ ಹೆಸರು ಹೇಳಿದ್ದೀನಿ, ರಿವ್ಯೂ ಅನ್ನೋದೇ ಬೇರೆ, ಎಕ್ಸ್ಪ್ಲನೇಷನ್ ಅನ್ನೋದೇ ಬೇರೆ. ಈ ನನ್ನ ಮಕ್ಳು ರಿವ್ಯೂ ರಿವ್ಯೂ ಅನ್ಕೊಂಡು ಎಕ್ಸ್ಪ್ಲನೇಷನ್ ಮಾಡ್ತಾರೆ ಕಚಡ ನನ್ನ ಮಕ್ಕಳು. ಮದ್ದು ತಿಕ್ಕದ ಮೇಲೆ ಓದಿಬೇಕು ಒಬ್ಬೊಬ್ರಿಗೂ. ಹೇಳ್ತಲ್ವ ನಾನು, ಈ ಪಿಕ್ಚರ್ ಇದು ಪಿಕ್ಚರ್ ಅಲ್ಲ, ಫಸ್ಟ್ ಆಫ್ ಆಲ್ ಹೇಳ್ತಾ ಇದೀನಿ, ಪಿಕ್ಚರ್ ಅಲ್ವೇ ಅಲ್ಲ. ಒಂದು ಈ ಪ್ರಪಂಚನ ಹೆಂಗ್ ತೋರ್ಸೋರು ಅನ್ನೋದು ಒಂದು ಮಿ ಕನ್ನಡಿ ಇದ್ದಂಗೆ. ಆ ಸ್ಕ್ರೀನ್ ಐತಲ್ಲ ಥಿಯೇಟರ್ ಸ್ಕ್ರೀನು, ಅದು ಒಂದು ಕನ್ನಡಿ ಇದ್ದಂಗೆ. ನಿನ್ನ ನೀನೇ ನೋಡ್ಕತ್ಯಾ ನೋಡು, ಕರೆಕ್ಟಾಗಿ ನೋಡ್ಬೇಕಷ್ಟೇ. ನೀನು ಕರೆಕ್ಟಾಗಿ ನೋಡ್ಬೇಕು, ನಿನ್ನ ನೀನೇ ನೋಡ್ಕತ್ಯಾ. ಎಲ್ಲ ತೋರ್ಸೋರೆ ಪ್ರತಿಯೊಂದು. ಹುಳ ಇಲ್ವೇ ಇಲ್ಲ ಸರ್, ನಾನು ಓಪನ್ ಆಗಿ ಹೇಳ್ತೀನಿ, ಹುಳ ಇಲ್ವೇ ಇಲ್ಲ. ನಾನು ಡಿಕೋಡ್ ಮಾಡಲ್ಲ ಇನ್ನು, ನೋ ಓಡ್ಲಿ ಒಂದು ಸಾವಿರ ಕೋಟಿ ಮೇಲೆ ಟಚ್ ಆಗಲಿ, ಆಮೇಲೆ ಮಾತಾಡ್ತೀನಿ. ಫಸ್ಟು ನೀವು ಹೋಗ್ಬಿಟ್ಟು ನಿಮ್ಮನ್ನು ನೀವು ನೋಡ್ಕೊಂಬನ್ನಿ, ಹೆಂಗಿದ್ದೀರಾ ಅಂತ, ಎಷ್ಟು ಅಸಹ್ಯವಾಗಿದ್ದೀರಾ, ಎಷ್ಟು ಕಂತ್ರಿ ಕೆಲಸ ಮಾಡ್ತಿದ್ರೆ, ಎಷ್ಟು ಬರ್ಗೆಟ್ಟೋಗಿದ್ದೀರಾ ಅಂತ ಫಸ್ಟು ನಿಮ್ಮನ್ನು ನೀವು ನೋಡ್ಕೊಂಬಿಟ್ಟು ಆಮೇಲೆ ಎದ್ದು ಬನ್ನಿ, ಗೊತ್ತಾಯ್ತದೆ. ಪಿಕ್ಚರ್ನ ನಿಮ್ಮನ್ನು ನೀವೇ ನೋಡಕ್ ಹೋಯ್ತಿದ್ದೀನಿ ಅಂತ ಹೋಗಿ ನೋಡಿದ್ರೆ ಎಲ್ಲ ಅರ್ಥ ಆಗುತ್ತೆ. ಆದರೆ ಪಿಕ್ಚರ್ ಅನ್ಕೊಂಡು ಕತೆ ಐತೆ ಅನ್ಕೊಂಡು ನೋಡಕ್ ಹೋದ್ರೆ ಏನು ಅರ್ಥ ಆಗಲ್ಲ. ಇದು ನೋಡಪ್ಪ ಆನೆಸ್ಟ್ ರಿವ್ಯೂ ಅಂತ ನಾನು ಅನ್ಕೊಂಡೆ, ಬಟ್ ಇದು ಆನೆಸ್ಟ್ ರಿವ್ಯೂ ಅಲ್ಲ. Because this is not a review, fucking review, it's my opinion. ಇವಾಗಲೂ ಹೇಳ್ತೀನಿ, ಇದು ರಿವ್ಯೂ ಅಲ್ವೇ ಅಲ್ಲ. Fuck this, this is not fucking review, this is nothing but my personal opinion. Fuck you, fuck all of you, you all are fucking idiots, fucking idiots, bunch of fucking idiots. I will tell you openly, fuck this world, fuck all of you.
Idiots idiots idiots, ನೀವುಗಳು ಇಡಿಯಟ್ಸ್ಗಳು ಹೇಳ್ಬೇಕು ಅಂದ್ರೆ. ಯಾಕೆಂದ್ರೆ Upendra ಸ್ಟಾರ್ಟಿಂಗ್ ಅಲ್ಲಿ ಹೇಳಿದ್ರು ಬುದ್ಧಿವಂತರು ಎದ್ದೋಗ್ಬಿಡ್ರಿ ಅಂತ. ಬುದ್ಧಿವಂತ ಇದ್ದವನು ಯಾವತ್ತು ಎದ್ದೋಗಲ್ಲ. ದಡ್ಡ ನನ್ ಮಕ್ಳು ಬುದ್ಧಿ ಅನ್ಕೊ ಅಂತ ಅನ್ಕೊಂಡಿರ್ತಾರಲ್ಲ ಅಂಥವ್ರು ಎದ್ದೋಯ್ತಾರೆ. ಈಗಲೂ ನಿಮ್ಗೆ ಅರ್ಥ ಆಗಿರಲ್ಲ, ಈಗಲೂ ಹೇಳ್ತೀನಿ ನೋಡಿ. ಇನ್ನ ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ಬುದ್ಧಿವಂತ ಅನ್ಕೊಂಡಿರೋನು ಎದ್ದೋಯ್ತಾನೆ, ಆದ್ರೆ ನಿಜವಾದ ಬುದ್ಧಿವಂತ ಯಾವತ್ತು ಎದ್ದೋಗಲ್ಲ. ಯಾಕಂದ್ರೆ ಕಾಸು ಕೊಟ್ಟವನೆ ನೋಡೇ ನೋಡ್ತಾನೆ. ಅರ್ಥ ಆಯ್ತಾ? ಇದನ್ನ ಸ್ವಲ್ಪ ತಲೆಯಲ್ಲಿ ಇಟ್ಕೊಳ್ಳಿ ಬೇಕಾದ್ರೆ ನನ್ನ ಮಕ್ಕಳ ಅಂತ. ನಾನು ಫ್ರಸ್ಟ್ರೇಷನ್ ಎಲ್ಲ ತೆಗ್ದಾಕ್ಬಿಟ್ಟಿದ್ದೀನಿ. ನನಗೆ ಅರ್ಥ ಆಗೋಯ್ತು ಗುರು ಪಿಕ್ಚರು ಹಂಗನ್ಬಿಟ್ಟು ಆ ಪಿಕ್ಚರ್ ಸ್ಟಾರ್ಟಿಂಗಲ್ಲಿ ಸರಿ ಇದು ಪಿಕ್ಚರ್ ಅಲ್ಲ, ನಾನು ತಿರ್ಗಾ ತಿರ್ಗಾ ನಾನೇ ಮರ್ತೋಯ್ತೀನಿ. ಈ ಸಮಾಜ ನನ್ನನ್ನು ಹಾಳು ಮಾಡ್ಬಿಟ್ಟೈತೆ ಗುರು. ತಿರ್ಗಾ ತಿರ್ಗಾ ನಾನು ವಾಪಸ್ ಈ ಸಮಾಜ ನನ್ನನ್ನು ಎಳಿತೈತೆ ದರಿದ್ರ ನನ್ನ ಮಗಂದು ಹೇಳ್ತಲ್ವಾ. ಸ್ಟಾರ್ಟಿಂಗಲ್ಲೇ ಒಂದು ಸೀನ್ ಬರುತ್ತೆ, ಎಲ್ಲ ಮೊಬೈಲ್ ಹೊಡೆದಾಕೋದು ಪಿಕ್ಚರು. ನನಗೆ ಅರ್ಥ ಆಯ್ತು ಏನು ಅಂತ, ಬಟ್ ನಾನು ಇದನ್ನು ಎಕ್ಸ್ಪ್ಲೇನ್ ಮಾಡಲ್ಲ. ಯಾಕೆ ಅಂತಂದ್ರೆ ನಿಮಗೆ ನೀವೇ ತಿಳ್ಕೋಬೇಕು. ನಾನು ಹೇಳ್ಬಿಟ್ರೆ ಏನೋ ಲೋಪರ್ ನನ್ನ ಮಗ ಏನೋ ಹೇಳ್ತಾವ್ ನೀನು ಅವನು ಇವನು, ನಿಮ್ ಬರೀ ಇದು ನೋಡು ಕಮೆಂಟ್ ಸೆಕ್ಷನಲ್ಲೂ ಅದೇ ಇರುತ್ತೆ. ನೀವೆಲ್ಲ ಎಂಥ ಕಚಡ ನನ್ನ ಮಕ್ಳು ಅಂದ್ರೆ ನನ್ನ ಕಮೆಂಟ್ ಸೆಕ್ಷನಲ್ಲಿ ಅದೇನೋ ತುಂಬಿಸಿಟ್ಟಿರ್ತೀರಾ. ನೀವು ಪಿಕ್ಚರ್ನ ಅರ್ಥ ಮಾಡ್ಕೊಳಕ್ ಬರಲ್ಲ, ಬರೀ ಇಂಥ ಡಬ್ಬಾ ಕೆಲಸಗಳು. Upendra ಅವ್ರನ್ನ ದೇವರು ಗಾಡ್ ಡೈರೆಕ್ಟರ್ ಅಂತ ಬಿಲ್ಡಪ್ ಮಾತ್ರ ಕೊಡ್ತೀರಾ, ಪಿಕ್ಚರ್ ನೋಡಕ್ ಬರ್ತೀರಾ ನಿಮ್ಮ ಮುಸುಡಿಗಳಿಗೆ ಯಾರು ಹೋಗಲ್ಲ, ಸಪೋರ್ಟ್ ಮಾಡ್ತೀರಾ ಯಾರು ಹೋಗಲ್ಲ. ನಾನು ಮಾಡಿದ್ದೀನಿ, ನಾನು ಒಪ್ಕೋತೀನಿ. ಆಲ್ಮೋಸ್ಟ್ ಒಂದೂವರೆ ತಿಂಗಳು ಎರಡು ತಿಂಗಳಿಂದ ಡೈಲಿ ಒಂದೊಂದು ವಿಡಿಯೋ ಬಿಟ್ಟಿದ್ದೀನಿ, ನನಗೆ ಗೊತ್ತು. ತಿಕ್ಕ ಮುಚ್ಕೊಂಡು ಯಾವನಾದ್ರೂ ನನ್ನ ಕಮೆಂಟ್ ಸೆಕ್ಷನ್ ಬಂದ್ಬಿಟ್ಟು ಅಕ್ಕ ನಮ್ಮನ್ ಅಂತ ಬಂದ್ರೆ ಎಲ್ಲರಿಗೂ ಬಗ್ಗಿಸ್ ಬಗ್ಗಿಸ್ಕೊಂಡು ಕೇಳ್ಬಿಡ್ತೀನಿ. ಹೇಳಿದೀನಿ ಮೊದಲೇ ನಾನು, ಸರಿ ಇಲ್ಲ ನಾನು ಈಗ ನನಗೆ ಜ್ಞಾನೋದಯ ಆಗ್ಬಿಟ್ಟೈತೆ, ನನಗೆ ಗೊತ್ತು ನಾನು ಏನು ಅಂತ. ನೀವುಗಳು ತಿಕ್ಕ ಮುಚ್ಕೊಂಡಿರ್ಬೇಕು, ನೀವು ನನಗೆ ಹೇಳಂಗಿಲ್ಲ, ನಾನು ನಿಮಗೆ ಹೇಳ್ತೀನಿ. ಕೇಳಂಗಿಲ್ಲ ಕೇಳ್ರಿ, ಬಿಟ್ರೆ ಬಿಡ್ರಿ, ಅದು ನಿಮಗೆ ಬಿಟ್ಟಿದ್ದು ಆಯ್ತಾ? ಆಯ್ತು ಅಂತ ಅರ್ಥ ಆಗಿರ್ಬೇಕು. ನನಗೆ ಏನೋ ಟಿ ಆರ್ ಪಿ ಸಿಗುತ್ತೆ ಲೌಡ ಲಸ್ಸು ಏನು ಇಲ್ಲ ಗುರು, ಇದು ನನ್ನ ಪರ್ಸ್ನಲ್ ಒಪಿನಿಯನ್ನು. ನೋಡೋರು ನೋಡ್ಬೋದು, ಅನ್ಸಬ್ಸ್ಕ್ರೈಬ್ ಮಾಡ್ತೀರಾ ಮಾಡ್ಕೊಂಡು ಹೋಗ್ರಿ, ನನಗೇನು ಬೇಕಾಗಿಲ್ಲ. ನೀವು ನಿಮ್ಮಿಂದ ನನ್ನ ಪ್ರಪಂಚ ಏನು ಬಂದಿಲ್ಲ, ನಾನಿರೋದಕ್ಕೆ ನೀವಿರೋದು, ನೀವಿರೋದಕ್ಕೆ ನಾನಿಲ್ಲ, ಸರಿನಾ? ಅರ್ಥ ಆಗಿರ್ಬೇಕು ಅನ್ಕೊಂಡಿದ್ದೀನಿ. ಅರ್ಥ ಆದವರು ತಿಕ್ಕ ಮುಚ್ಕೊಂಡು ಒಳ್ಳೆ ಕಮೆಂಟ್ ಮಾಡ್ರಿ, ಅದ್ರ ಜೊತೆಗೆ ಹೋಗಿ ಪಿಕ್ಚರ್ ನೋಡ್ಕೊಂಬರ್ರಿ. ಆಮೇಲೆ ಎಲ್ಲ ಓ ಟಿ ಟಿ ಗಿ ಟಿ ಟಿ ಎಲ್ಲ ಬಂದು ಎಲ್ಲ ಚೆನ್ನಾಗಿ ವರ್ಕೌಟ್ ಆದ್ಮೇಲೆ ಆಮೇಲೆ ಬ್ರೇಕ್ ಡೌನ್ ಮಾಡ್ರಿ. ಬೋಳಿ ಮಕ್ಕಳ ಯಾವನಾರು ಒಬ್ಬೊಬ್ಬ ಬ್ರೇಕ್ ಡೌನ್ ಮಾಡಿದ್ರೆ ಅವ್ನು ನಮ್ಮನ್ನು ತುಲ್ಲು ತಿಕ್ಕ ಮುಚ್ಕೊಂಡು ಹೋಗು ಅಂತ ಬೈದ್ ಕಳಿಸ್ಬೇಕು ಅಷ್ಟೇ. ನೀವು ಅವನಿಗೆ ಬೈರಿ ಬ್ರೇಕ್ ಡೌನ್ ಮಾಡ್ದವನ್ಗೆ, ಮಾಡ್ದೇ ಇರೋನ್ಗೆ ಬೈಯಕ್ಕೆ ಹೋಗ್ಬಿಡಿ. ಯಾಕೆ ಮಾಡ್ತಾವನೆ ನನಗೆ ಹೇಳಕ್ ಬರ್ತಾರೆ ಲೋಪರ್ ನನ್ನ ಮಕ್ಕಳು ಬ್ರೇಕ್ ಡೌನ್ ಯಾಕೆ ಮಾಡ್ತಿದ್ಯಾ ಅಂತ. ನನ್ನ ನಿನ್ನ ಅಜ್ಜಿನ ಎಷ್ಟು ಜನ ಸೋಳೆ ಮಕ್ಕಳು ಮಾಡ್ತಾಯಿಲ್ಲ ಅಂಥವ್ರಿಗೆ ಹೊಡಿಬೇಕು ಇಟ್ಕೊಂಡು ಚಪ್ ಚಪ್ಲಿಲಿ ಆನೆಸ್ಟ್ ರಿವ್ಯೂ ಅಂತ, honest review, short honest review, honest review ಮೀನಿಂಗೇ ಗೊತ್ತಿಲ್ಲ ನನ್ನ ಮಕ್ಳಿಗೆ, ಮಾತಾಡಕ್ ಬರ್ತಾರೆ. ನನಗೆ ಫುಲ್ಲು ಓ ಈ ಇಷ್ಟು ಫಸ್ಟ್ರೇಷನ್ ಲೈಫಲ್ಲಿ ನನಗೆ ಇದ್ದಿದ್ದೆಲ್ಲ ಆಚೆ ಬಂದ್ಬಿಡ್ತು. ಇದು ನೋಡಪ್ಪ ನನ್ನ ಆನೆಸ್ಟಿ, ನಾನು ಇರೋದು ಹಿಂಗೆ ಕಣ್ರಿ, ರಿಯಲ್ ರಿಯಲ್ ನಾನು ಹಿಂಗೆ ಇರೋದು. ಹೆಂಗಾರ ಹಾಳಾಗೋಗ್ರಿ. ಸಬ್ಸ್ಕ್ರೈಬ್ ಮಾಡಾಗಿರ ಮಾಡ್ರಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಬೈ ಬೈ, ಸಾಯ್ರಿ.